ನಮ್ಮ ಶಶಿ ಭಟ್ರ ಹತ್ರ ಹಲವಾರು ವಸ್ತುಗಳಿದಾವೆ, ಅವುಗಳ ಹಳೆಯ ವಸ್ತುಗಳು. ಅವುಗಳಲ್ಲಿ ಒಂದು ಅಂತ ಹೇಳಿದ್ರೆ ಬೈಕ್ಗಳ ಸಂಗ್ರಹ. ಅದರಲ್ಲೂ ಇದು ಯಾವ ಬೈಕ್ ಶಶಿ ಭಟ್ರೆ? ಇದು ನೋಡ್ಲಿಕ್ಕೆ ಬಹಳ ಚೆನ್ನಾಗಿದೆ. ದಯವಿಟ್ಟು ಮುಟ್ಟಬೇಡಿ ಅಂತ ಒಂದು ಬೋರ್ಡ್ ಬೇರೆ ಹಾಕಿದ್ದೀರಿ. ಹೇಗೆ ಇದರ ಬಗ್ಗೆ ಏನು ನೀವೇ ವಿವರಿಸಬೇಕೀಗ.
ಇದು ಸುವೇಗ ಅಂತಾರೆ ಇದಕ್ಕೆ. ಸುವೇಗ ಮೋಪೆಡ್, ಸುವೇಗ ಮೋಪೆಡ್ ಇದು.
ಸುವೇಗ.
ಇದು ಫ್ರಾನ್ಸ್ ನಿರ್ಮಿತ ಮೋಪೆಡ್ ಇದು, Made in France.
Made in France.
France, ಹೌದು. ನೋಡಿ, ಇಲ್ಲಿ ಬರೆದಿದೆ ಸುವೇಗ.
ಸೈಕಲ್ ಟೈಪ್ ಇದೆಲ್ಲ ಅದು.
ಸೈಕಲ್ ಟೈಪ್ ಅದು ತುಂಬಾ ಮೋಪೆಡ್ ಅದು. ನಿಮಗೆ ಈ ಲೂನಾ ನೋಡಿ, ಅದರಲ್ಲಿ ಲೂನಾ, TFR Luna. ಅದು ಬರುವುದಕ್ಕಿಂತಲೂ ಹಿಂದಿನ ಕಾಲದ ಸುವೇಗ, ಮೇಡ್ ಇನ್ ಫ್ರಾನ್ಸ್ ಇದು.
ಹೇಗೆ ಇದು ಆಪರೇಟಿಂಗ್ ಎಲ್ಲ ಹೇಗೆ ಇದ್ರದ್ದು?
ತುಂಬಾ ಕಂಡೀಷನ್ ಅಲ್ಲಿ ಇದೆ ಇವಾಗಲೂ.
ಹ್ಮ್
ಪ್ರತಿ ಒಂದು ಬಿಡಿ ಭಾಗವು ಇದರಲ್ಲಿ ಒರಿಜಿನಲ್ ಕಂಡೀಷನ್ ಅಲ್ಲಿ ಇದೆ ಪ್ರತಿ ಒಂದು.
ಹ್ಮ್ ಹ್ಮ್
ಎಲ್ಲಿವರೆಗೆ ಅಂದ್ರೆ ನೋಡಿ, ಗ್ರಿಪ್ ಕವರ್ಸ್ ನೋಡಿ ಇಲ್ಲಿ.
ಹ್ಮ್
ಇಲ್ಲಿ ಬರತಕ್ಕಂಥ ಗ್ರಿಪ್, ಇದು ಗ್ರಿಪ್ ಕವರ್, ಇದು original.
ಹ್ಮ್ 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 ಹ್ಮ್
Horn button original, clutch lever, brake, cables, paint original ಪೇಂಟಿನಲ್ಲಿ ಇವಾಗಲೂ ಇದೆ, ಅತ್ಯಂತ ಸುಸ್ಥಿತಿಯಲ್ಲಿದೆ.
ಹ್ಮ್
ಆಮೇಲೆ ಇಲ್ಲಿ ಪೆಟ್ರೋಲ್ ಟ್ಯಾಂಕ್ ಬರ್ತದೆ.
ಪೆಟ್ರೋಲ್ ಎಷ್ಟು ಲೀಟರ್ ಪೆಟ್ರೋಲ್?
1 ಲೀಟರ್ ಕೆಪಾಸಿಟಿನ ಪೆಟ್ರೋಲ್ ಟ್ಯಾಂಕ್.
1 ಲೀಟರ್ ಪೆಟ್ರೋಲ್.
ಹೌದು. ಇದಕ್ಕೆ 1 ಲೀಟರ್ ಪೆಟ್ರೋಲ್ ಹಾಕಿದ್ರೆ ಆ ಕಾಲದಲ್ಲಿ ಸುಮಾರು 100 ಕಿಲೋಮೀಟರ್ ಇದರಲ್ಲಿ ಓಡಿಸಬಹುದು.
1 ಲೀಟರ್ ಪೆಟ್ರೋಲ್ ಹಾಕಿದ್ರೆ 100 ಕಿಲೋಮೀಟರ್ ಹೋಗ್ತದ.
ಒಂದು ಪೆಟ್ರೋಲ್ ಕಿಲೋಮೀಟರ್ ಓಡಿಸುವಂತ ಇದು ಮೋಪೆಡ್ ಇದು. ಅಂದ್ರೆ ಇವಾಗಲೂ ಹೋಗ್ಬೋದು, ಇವಾಗಲೂ ಹೋಗ್ಬೋದು.
ಈಗಲೂ ಹೋಗ್ತದ 100 ಕಿಲೋಮೀಟರ್? 100 ಕಿಲೋಮೀಟರ್.
ಅಂದ್ರೆ ಅಷ್ಟು ಕಂಡೀಷನ್ ಅಲ್ಲಿ ಇವಾಗಲೂ ಚಾಲು ಕಂಡೀಷನ್ ಅಲ್ಲಿ ಇದೆ.
ವೀಕ್ಷಕರೇ, ಈ ಮೊಪೆಡ್ ಬೈಕು 1 ಲೀಟರ್ ಪೆಟ್ರೋಲ್ ಹಾಕಿದ್ರೆ ಭರ್ಜರಿಯಾಗಿ 100 ಕಿಲೋಮೀಟರ್ ಹೋಗ್ತದೆ.
100 ಕಿಲೋಮೀಟರ್. ಹೌದು ಹೌದು.
ಹಂಗಾದ್ರೆ ಶಶಿ ಭಟ್ರು ಈ ಗಾಡಿನ ತಗೊಂಡು ಈಗಲೂ ಹೋಗ್ತೀರಾ ಅಂತ ನಾವು ಪ್ರಶ್ನೆ ಕೇಳಿದ್ರೆ ಶಶಿ ಭಟ್ರು ಏನ್ ಹೇಳ್ತಾರೆ? ನೀವೇನ್ ಹೇಳ್ತೀರಿ?
ಅಂದ್ರೆ ನೋಡಿ, ನಮ್ಮ ಗಾತ್ರಕ್ಕೆ, ನಮ್ಮ ಈ ಶರೀರದ ಗಾತ್ರಕ್ಕೆ ಇದು ಅಷ್ಟು ಸೂಟೇಬಲ್ ಅಲ್ಲ. ಇದು ತುಂಬಾ ಸಣ್ಣಾಗಿದೆ. ಯಾವುದು ನಾವು 6 ಅಡಿ ಹೈಟಿನವರಿಗೆ ಇದರಲ್ಲಿ ಕೂತ್ಕೊಂಡು ಹೋದ್ರೆ ಅಷ್ಟೇ, ಅದು ಆಗ್ಲಿಕ್ಕೆ ಹೋಗ್ಲಿಕ್ಕೆ ಇರುವಂತ ಮಾತಲ್ಲ. ಆದ್ರೆ ಇವಾಗ ಸಮೇತ ಇದು ಬಹಳ ಕಂಡೀಷನ್ ಅಲ್ಲಿ ಸುಸ್ಥಿತಿಯಲ್ಲಿದೆ. ಹಾಗೆ ಇದರ ಕೆಪಾಸಿಟಿ ಇದು 50 cc moped ಇದು, 50 cc.
50 cc.
ಹೌದು.
ಓಕೆ.
ಈಗೇನು ನಾವು 125 cc, 150 cc ಬೈಕ್ಗಳು, ಮೋಪೆಡ್ಗಳು ಅಂತ ಹೇಳ್ತೇವೆ, ಸ್ಕೂಟರ್ಗಳು ಅಂತ ಹೇಳ್ತೇವೆ. ಇದು ಬರೀ 50 cc moped. ಈಗಲೂ ಸಹ ಅತ್ಯಂತ ಕಂಡೀಷನ್, ಯಾವುದೇ ಒಂದು ಬಿಡಿ ಭಾಗ ಇದರಲ್ಲಿ ಡೂಪ್ಲಿಕೇಟ್ ಇಲ್ಲ ಇದರಲ್ಲಿ.
ಓಕೆ, ಈಗ ನೀವು ಸ್ಟಾರ್ಟ್ ಮಾಡ್ತೀರಾ?
ಇದನ್ನು ಸ್ಟಾರ್ಟ್ ಮಾಡ್ಲಿಕ್ಕೆ ಇದರಲ್ಲಿ ಪೆಟ್ರೋಲ್ ಇಲ್ಲ. ಅಂದ್ರೆ ನಾವು ಮನೆಯ ಒಳಗಡೆ ಇಡುವಾಗ ಇದರಲ್ಲಿ ಪೆಟ್ರೋಲ್ ತುಂಬಿಸಿ ಇಡುವುದಿಲ್ಲ. ಯಾಕಂದ್ರೆ ಮನೆಯ ಒಳಗಡೆ ಇದ್ದ ಕಾರಣ ಈ ಟ್ಯಾಂಕ್ ಒಳಗಡೆ ರಸ್ಟ್ ಬಂದುಬಿಟ್ಟು ನಿಮಗೆ ಇಂಜಿನ್ ಒಳಗಡೆ ಕಾರ್ಬೊರೇಟರ್ ಇಂಜಿನ್ಗೆಲ್ಲ ಡಸ್ಟ್ ಬರ್ತದೆ. ಅದಕ್ಕೆ ಬೇಕಾಗಿ ಇದಕ್ಕೆ ಪೆಟ್ರೋಲ್ ಹಾಕಿ ಇಡುವುದಿಲ್ಲ.
ಓಕೆ
ಪೆಟ್ರೋಲ್ ಡ್ರೈ ಟ್ಯಾಂಕ್ ನಾವೀಗ ಓಡಿಸ್ಬೇಕಂತಂದ್ರೆ ಕ್ಯಾನ್ ಅಲ್ಲಿ ನಾವೊಂದು ಪೆಟ್ರೋಲ್ ಇಲ್ಲಿ ಹ್ಯಾಂಡಲ್ ಅಲ್ಲಿ ನೇತಾಡಿಸ್ಕೊಂಡು ನಾವು ಕಾರ್ಬೊರೇಟರ್ಗೆ ಡೈರೆಕ್ಟ್ ಲಿಂಕ್ ಮಾಡಿ ಸ್ಟಾರ್ಟ್ ಮಾಡೋದು ಇದನ್ನು.
ಓಕೆ. ಹ್ಮ್ ಹ್ಮ್ ಓಕೆ, ಈಗ ಹೇಗೆ ನಮ್ಮ ವೀಕ್ಷಕರು ಇದರದೊಂದು ಸೌಂಡ್ ಆದ್ರೂ ಕೇಳಬೇಕು ಅಂತ ಇಷ್ಟಪಡ್ತಾರಲ್ಲ, ಈಗ ಏನ್ ಮಾಡೋದು ಈಗ?
ನೋಡಿ, ಈ ತರ ನಾವು ಇದನ್ನು ಪೆಡ್ಲ್ ಮಾಡಿದಾಗ ಇದು ಸ್ಟಾರ್ಟ್ ಆಗ್ತದೆ.
ಓಕೆ, ಸ್ಟಾರ್ಟ್ ಆಗ್ತದ?
ಸ್ಟಾರ್ಟ್ ಪೆಟ್ರೋಲ್ ಇಲ್ಲ ಸರ್, ಅಲ್ಲಿ ಪೆಟ್ರೋಲ್ ಇಲ್ಲ. ಪೆಟ್ರೋಲ್ ಇದ್ರೆ ಖಂಡಿತ ಸ್ಟಾರ್ಟ್ ಆಗ್ತದೆ ಪೆಟ್ರೋಲ್ ಹಾಕಿದ್ರೆ.
ಓಕೆ ಓಕೆ, ನೋಡ್ಲಿಕ್ಕೆ ಸೈಕಲ್ ತರನೇ ಇದೆ.
ಸೈಕಲ್ ತರನೇ ಇದೆ. ಅಂದ್ರೆ ಇದು ಡಬಲ್ ರೇಟ್ ಅಲ್ಲಿ ನಿಮಗೆ ನಾವೀಗ ಹೋಗ್ತಾ ಇರುವಾಗ ನಿಮಗೆ ಪಿಕಪ್ ಇಲ್ಲ ಅಂದ್ರೆ ಸೈಕಲ್ ತರ ಪೆಡ್ಲ್ ಮಾಡ್ಕೊಂಡು ಸಹ ಹೋಗ್ಬೋದು.
ಪೆಟ್ರೋಲ್
ಸ್ಟಾರ್ಟಿಂಗ್ ಅಲ್ಲಿ ಇರ್ತದೆ ಇಂಜಿನ್, ಪ್ಲಸ್ ಸೈಕಲ್ ತರ ಪೆಡ್ಲ್.
ನೋಡಿ ವೀಕ್ಷಕರೇ, ಇದರಲ್ಲಿ 1 ಲೀಟರ್ಗೆ 100 ಕಿಲೋಮೀಟರ್ ವರೆಗೆ ಹೋಗ್ಬೋದು. ಆನಂತರ ಎಲ್ಲಿ ಆದ್ರೂ ಪೆಟ್ರೋಲ್ ಖಾಲಿ ಆಯ್ತು ಅಂತ ಹೇಳಿದ್ರೆ ಸೈಕಲ್ ತರ ಇದನ್ನು ಯೂಸ್ ಮಾಡಬಹುದು.
ಹೌದು ನೋಡಿ, ಈ ತರ.
ಅರ್ಧ ದಾರಿಯಲ್ಲಿ ಬಾಕಿ ಆಗೋ ಪ್ರಶ್ನೆ ಇಲ್ಲ.
ಇಲ್ಲ ಇಲ್ಲ, ನೋಡಿ ಈ ತರ ನಾವು ನೋಡಿ
ಆಮೇಲೆ ಸೈಕಲ್ ಇದು ಬೈಕ್ ಹೋಗ್ಬಿಟ್ಟು ಸೈಕಲ್ ಆಗ್ತದೆ.
ನೋಡಿ ಹೌದು ನೋಡಿ, ಇಲ್ಲಿ ಇದಕ್ಕೆ ಬೆಲ್ಟ್ ಕೊಟ್ಟಿದ್ದಾರೆ ಪುಲ್ಲಿಗೆ, ಇಂಜಿನ್ ನ ಪುಲ್ಲಿಗೆ. ನೋಡಿ ಇಲ್ಲಿ ನೋಡಿ ಬೆಲ್ಟ್ ಕೊಟ್ಟಿದ್ದಾರೆ ನೋಡಿ. ಇದು ಎಂಜಿನ್ ನ ಪುಲ್ಲಿ, ಇಲ್ಲಿಂದ ವೀಲಿಗೆ ಕನೆಕ್ಷನ್ ಬಂದ್ಬಿಟ್ಟು ಈ ಬೆಲ್ಟ್ ಮುಖಾಂತರ ಪೆಡ್ಲ್ ಇದು.
ಓಕೆ
ಈ ತರ ಪೆಡ್ಲ್ ಸಹ ಮಾಡಿಕೊಂಡು ಓಡಿಸಬಹುದು ಇದನ್ನು. ಸರಿ, ಇದರಿಂದ ನಂತರ ನೆಕ್ಸ್ಟ್ ಮಾಡೆಲ್ ಇದು ಬಂತು, ಲೂನಾ TFR ಅಂತ ಬಂತು. ಇದು ಫಸ್ಟ್ ಮಾಡೆಲ್ ಬಂದಂತ ಲೂನಾ TFR ಇದು.
ಓಕೆ,
ಇದು 81 ಮಾಡೆಲ್ ಇದು. ಇದು ಅದರಿಂದ ಸ್ವಲ್ಪ ಅಪ್ಗ್ರೇಡ್, ತಂತ್ರಜ್ಞಾನ ಏನು ಹೊಸದಾಗಿ ಆವಿಷ್ಕಾರ ಆದ ನಂತರ ಬಂದಂತ ಲೂನಾ TFR Luna ಇದು.
upgrade. Okay, for Luna.
ಹೌದು,
ಇದು ಸ್ಟಾರ್ಟಿಂಗ್ ಕಂಡೀಷನ್ ಅಲ್ಲಿ ಇದೆಯಾ?
ಇದು ಸ್ಟಾರ್ಟ್ ಅಂದ್ರೆ ಪೆಟ್ರೋಲ್ ಅಲ್ಲ ಸರ್ ಇದು.
ಎಷ್ಟು ಇದು ಪೆಟ್ರೋಲ್?
ಇದರಲ್ಲಿ ನಿಮಗೊಂದು 75ರಿಂದ 80 ಕಿಲೋಮೀಟರ್ ಮೈಲೇಜ್, 80 ಕಿಲೋಮೀಟರ್ ಮೈಲೇಜ್.
75ರಿಂದ 80 ಕಿಲೋಮೀಟರ್.
ಹೌದು,
ಎಲ್ಲಿ ಬೇಸ್ಡ್ ಸರ್ ಇದು ಕಂಪನಿ?
ಇದು ಫಸ್ಟ್ ಬಂದಂತದ್ದು, ಇದು ಜಪಾನ್ ಇಂಪೋರ್ಟ್ ಇದು. ನೆಕ್ಸ್ಟ್ ಆಮೇಲೆ TVS Luna ಅಂತ ಬಂತು. TVS ಕಂಪನಿಯವರು ಇದನ್ನು ಇಲ್ಲಿ ಏನು ಟೈಅಪ್ ಮಾಡಿಕೊಂಡು TVS Luna ಅಂತ ಆಯ್ತು. ಇದು ಲೂನಾ TFR ಇದು. ಇದು ಜಪಾನ್ ತಂತ್ರಜ್ಞಾನ, ಇದು ಜಪಾನ್ ಇಂದ ಇಂಪೋರ್ಟ್ ಆಗ್ತಾ ಇತ್ತು ಅವಾಗ.
ಓಕೆ, ಲೈಟ್ಸ್ ನೋಡಿ, ಇದಕ್ಕೆ ಮೀಟರ್ ಬೋರ್ಡು, ಫ್ರಂಟ್ ಟೈರ್.
ಹೇಗಿದೆ? ಎಷ್ಟು CC sir ಇದು?
ಇದು 50 cc.
50 CC,
ಹೌದು,
50 CC ಗಾಡಿ. ಹಿಂದ್ಗಡೆ ಡಬಲ್ ರೈಡಿಂಗ್ ಉಂಟಾ?
ಡಬಲ್ ರೈಡಿಂಗ್ ಉಂಟು ಸರ್ ಇಲ್ಲಿ, ಸೇಮ್ ಅದರ ತರಾನೇ.
ಓ, ಇದು ಡಬಲ್ ರೈಡಿಂಗ್.
ಹೌದು ಸರ್. ಅದರಲ್ಲಿ ನಾನು ಆಗ ಹೇಳಿದ ಗಾಡಿಯಲ್ಲಿ ಸೀಟ್ ಕೆಳಗಡೆ, ಡ್ರೈವಿಂಗ್ ಸೀಟ್ ಕೆಳಗಡೆ ಪೆಟ್ರೋಲ್ ಟ್ಯಾಂಕ್, ಇದೆಲ್ಲ ಫ್ರಂಟಿಗೆ ಕೊಟ್ಟಿದ್ದಾರೆ. ವ್ಯತ್ಯಾಸ ಹೌದು.
ಇಲ್ಲಿ ಫ್ರಂಟಿಗೆ ಇದೆ ಪೆಟ್ರೋಲ್ ಟ್ಯಾಂಕ್.
ಇದರಲ್ಲಿ ಫ್ರಂಟಿಗೆ ಕೊಟ್ಟಿದ್ದಾರೆ.
ಎಷ್ಟು ಲೀಟರ್ ಸರ್ ಹಿಡಿತದೆ ಇದು?
ಇದರಲ್ಲಿ 1.5 ಲೀಟರ್, ಅದು 1 ಲೀಟರ್.
ಇದು 1.5 ಲೀಟರ್ದು.
ಹೌದು, ಅದು 1 ಲೀಟರ್, 1 ಲೀಟರ್ ಇಲ್ಲಿದೆ ನೋಡಿ.
ಇದು ಬಂದ್ಬಿಟ್ಟು 1 ಲೀಟರ್ದು.
ಇದರಲ್ಲಿ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ, ಸೀಟ್ ಕೆಳಗಡೆ ಕೊಟ್ಟಿದ್ದಾರೆ ಇದರಲ್ಲಿ.
ಸೀಟ್ ಕೆಳಗಡೆ ಕೊಟ್ಟಿದ್ದಾರೆ.
ಹೌದು, 1 ಲೀಟರ್ ಟ್ಯಾಂಕ್.
ಇದು ಡಬಲ್ ರೈಡು,
ಅದು ಡಬಲ್ ರೈಡ್. ಹೌದು, ಇದು ಅದೇ ತರ ಸರ್. ನಿಮಗೆ ಡಬಲ್ ರೈಡ್ ಆದ್ರೆ ಇದು ಎಲ್ಲಿ ನಿಮಗೆ ಪೆಟ್ರೋಲ್ ಬಾಕಿ ಆದ್ರೂ ಸೈಕಲ್ ತರ ನಿಮಗೆ ಪೆಡ್ಲ್ ಪೆಡ್ಲ್ ಮಾಡಿ ಹೋಗ್ಬೋದು ಇದರಲ್ಲಿ.
ಸೈಕಲ್ ತರ ಹೋಗ್ಬೋದು.
ಅಂದ್ರೆ ಇದರಲ್ಲಿ ಸ್ವಲ್ಪ ಟ್ಯಾಂಕ್ ಎಲ್ಲ ಸ್ವಲ್ಪ ದೊಡ್ಡ ಮಾಡಿ ಕೊಟ್ಟಿದ್ದಾರೆ.
ಟ್ಯಾಂಕಿ ಸ್ವಲ್ಪ ದೊಡ್ಡದಾಗಿದೆ.
ಹೌದು, ಅದು 1 ಲೀಟರ್, ಇದು 1.5 ಲೀಟರ್ಗೆ ಬಂದಿದೆ. ಸ್ವಲ್ಪ ಒಂದು 10 ವರ್ಷದ ನಂತರ ಏನು
ಎಷ್ಟನೇ ಇಸವಿ ಇದು ಸರ್? ಇದು ಎರಡು
ಅದು 62 62 62.
1962ನೇ ಇಸವಿ ಇದು.
ಇದು 1981 81 81.
ಇದು 1981ರಲ್ಲಿ. ಎಲ್ಲಿತ್ತು? ಯಾರ ಕೈಯಿಂದ ತಗೊಂಡ್ರಿ?
ಇದು ಬೆಂಗಳೂರಲ್ಲಿ ಗುರುಪ್ರಸಾದ್ ಅಂತ ಹೇಳಿ, ಅವರು ನನ್ನ ಬಹಳ ಆತ್ಮೀಯ ಸ್ನೇಹಿತರು.
ಹ್ಮ್
ಅವರು ಸುಮಾರು ಅವರ ಹತ್ರ, ಅವರು ಕಲೆಕ್ಟರ್, ಅವರ ಆಂಟಿಕ್ ಬೈಕ್ ಕಲೆಕ್ಟರ್. ಸುಮಾರು ಅವರಲ್ಲಿ ಒಂದು 200 ಗಾಡಿಗಳಿದ್ವು ಅವರಲ್ಲಿ.
ಹ್ಮ್
ಅದರಲ್ಲಿ ಅವರಿಗೆ ಸ್ವಲ್ಪ ಪಾರ್ಕಿಂಗ್ ಸಮಸ್ಯೆ ಬಂದಾಗ ಅದರಲ್ಲಿ ಒಂದು 10 ಗಾಡಿಗಳು ನನಗೆ ಅವರು ಕೊಟ್ಟರು. ಆ ಪೈಕಿ ಇದು ಅವರು ಕೊಟ್ಟ ಗಾಡಿಗಳೇ.
ಅದು ಎರಡು ಅವರು ಕೊಟ್ಟಿದ್ದ?
ಯಾವುದು ಎರಡು ಇನ್ನಿದೆ. ಅವರು ರೋಡ್ ಕಿಂಗ್, ಆಮೇಲೆ ಕ್ಯಾನೆಟಿಕ್ ಹೊಂಡಾ, ಇಂಡು ಸುಜುಕಿ, ಒಂದು 10 ಬೈಕ್ ನನಗೆ ಕೊಟ್ಟಿದ್ದಾರೆ ಅವರು.
ಇದರದ್ದು ಈಗ ನಂಬರ್ ಎಲ್ಲ ಇದೆ.
ಹೌದು,
ಇದಕ್ಕೆ ಇನ್ನು ರೋಡ್ ಏನಾದ್ರು ಇದಿದೆಯಾ? ಇನ್ಶೂರೆನ್ಸ್ ಆಗಿರ್ಬೋದು ಅಥವಾ ಡಾಕ್ಯುಮೆಂಟ್ಸ್ ಆಗಿರ್ಬೋದು?
ಡಾಕ್ಯುಮೆಂಟ್ಸ್ ಎಲ್ಲ ಇದೆ, ಅಪ್ಡೇಟ್ ಇದೆ. ಇದಕ್ಕೆ ಡಾಕ್ಯುಮೆಂಟ್ಸ್ ಅಪ್ಡೇಟ್ ಇದೆ. ಇದು ರಿನ್ಯೂವಲ್ ಆಗಿಲ್ಲ, ಇದರ ಡಾಕ್ಯುಮೆಂಟ್ ರಿನ್ಯೂವಲ್ ಆಗಲಿಲ್ಲ. ಅದರದ್ದಂತೂ ಅಪ್ಡೇಟ್ ಇದೆ, ಇವಾಗಲೂ ಅಪ್ಡೇಟ್ ಇದೆ.
ಇವಾಗಲೂ ಅಪ್ಡೇಟ್ ಇದೆ.
ಹೌದು.
ಇದೀಗ ಗಾಡಿ ಯಾರ ಹೆಸರಲ್ಲಿ ಇದೆ ಸರ್ ಈಗ?
ಯಾವುದು ಇದು?
ಈ ಗಾಡಿ ಓನರ್ ಹೆಸರು
ಇದು ಈಗ ಅದೇ ನನ್ನ ಸ್ನೇಹಿತರವರು, ನಾನು ಹೇಳಿದಲ್ಲ, ಅವರ ಹೆಸರಲ್ಲಿ ಇದೆ.
ಅವರ ಹೆಸರಲ್ಲೇ ಇದೆ.
ಹೌದು.
ಓಕೆ ಓಕೆ. ಅವ್ರು ನಿಮಗೆ ಹೀಗೆ ಉಚಿತವಾಗಿ ಕೊಟ್ಟದ್ದ?
ಅಲ್ಲ ಅಲ್ಲ, ನಾನು ಅವರಿಗೆ ಅದು ಪೇಮೆಂಟ್ ಮಾಡಿ ತಗೊಂಡಿದ್ದೆ.
ಎಷ್ಟು ಕೊಟ್ರಿ ಸರ್ ಈ ಗಾಡಿಗೆ?
ಅದು ನಾನು ಒಟ್ಟು ಲಾಟ್ ಬೈಕ್ಗಳು ನಿಮಗೆ 7 ಬೈಕ್ಗಳು ನಾನು 2 ಲಕ್ಷ ರೂಪಾಯಿ ತಗೊಂಡೆ.
7 ಬೈಕನ್ನ ಶಶಿ ಭಟ್ರು 2 ಲಕ್ಷ ರೂಪಾಯಿ ತಗೊಂಡಿದ್ದಾರೆ.
ಹೌದು.
ತುಂಬಾ ಚೆನ್ನಾಗಿದೆ.